ಅಮ್ಮ ತಾಯಿ ಶ್ರೀ ಶಾಂತದುರ್ಗ, ನಿನ್ನ ದಯೆ ದಾಕ್ಷಿಣ್ಯದಿಂದ ಇಷ್ಟು ವರ್ಷಗಳ ಕಾಲ ಹೇಗೋ ಒಟ್ನಲ್ಲಿ ಬಡವರಾಗಿ ಜೀವನ ಸಾಗಿಸ್ತಾ ಇದ್ವಿ. ಆದ್ರೆ ಇನ್ನು ಮುಂದೆ ಹಾಗಲ್ಲ. ನಮ್ಮ ಬಾಳ ನೋಡಿ ಒಂದು ನೆಲೆ ಕಾಣ್ತಾ ಇದೆ. ಎಲ್ಲವೂ ಕೂಡ ಸುಗಮ ರೀತಿಯಲ್ಲಿ ಒಳ್ಳೇದಾಗ್ತಾ ಇದೆ. ಇದೆಲ್ಲವೂ ಕೂಡ ನಿನ್ನ ಅನುಗ್ರಹ ಆಶೀರ್ವಾದವೇ ಕಾರಣ. ಒಟ್ನಲ್ಲಿ ಯಾವಾಗ್ಲೂ ಹೀಗೆ ಇರೋ ತರ ನೀನೇ ಕಾಪಾಡ್ಬೇಕು ತಾಯಿ, ನೀನೇ ಕಾಪಾಡ್ಬೇಕು.
ಏ ಚಿನ್ಮಯ್, ನಿನಗೆ ಹಾರೈಸಲೆಂದೇ ಈ ಜೀವಂತ ಭಗವಾನ್ ಬಂದಿರುವಾಗ ಆ ಕಲ್ಲು ದೇವರನ್ನೇಕೆ ಪೂಜಿಸ್ತೀಯ?
ಏ, ಯಾರೋ ನೀನು?
ನಾನ್ಯಾರ? ಭಗವಾನ್.
ಏ, ನಿನ್ನಂಥ ನರಾಧಮ ಈ ಪವಿತ್ರ ದೇವಸ್ಥಾನ ಗುಡಿ ಹಿಂದ್ಗಡೆ ಛ ಏನಿದೆಲ್ಲ?
ಎಲ್ಲಿರುವನೇ ಓ ನಿನ್ನ ದೇವಲೋಕದ ಭಗವಾನ್? ಈ ಪಾಪಿಗಳ ಲೋಕಕ್ಕೆ ನಾನೇ ನಿಮ್ಮೆಲ್ಲರ ಭಗವಾನ್.
ಏಯ್ ನರಾಧಮ, ಭಗವಾನ್ ಅಂತ ಹೆಸರು ಇಟ್ಕೊಂಡು ಅವರ ಜೀವನದಲ್ಲಿ ಸಿಕ್ಕಾಗೆ ಆಟ ಆಡ್ತಾ ಅವರ ಮಾನ ಹಣ ಮಾಡ್ತಾ ಇದೆಯಲ್ಲ, ಜನ್ಮಕ್ಕಿಷ್ಟು.
ಅಮಾಯಕ ನಾನಲ್ಲ ಚಿನ್ಮಯ್, ಅಮಾಯಕ ನಾನಲ್ಲ. ನಿನ್ನಂತವರ ಪಾಲಿಗೆ ನಾನೇ ಖಳನಾಯಕ. ನಿನ್ನಂತ ಸಾಧ್ವೇರು ನನ್ನನ್ನ ಚುನಾ ಚುನಾವಣೆಯಲ್ಲಿ ಸೋಲಿಸಿರುವುದು. ಬಟ್ ಆದ್ರೆ ಯಾವತ್ತಿದ್ರು ಈ ಕ್ಷೇತ್ರಕ್ಕೆ ಈ ಭಗವಾನ್ ಅಧಿಪತಿ.
ನಿಜ, ಇಷ್ಟು ದಿವಸ ಹಾವನ್ನ ಆಡಿಸುವ ಆ ಹಾವಾಡಿಗ ನೀನಾಗಿದ್ದೆ ನಿಜ.
ಏ ಚಿನ್ಮಯ್,
ಆದ್ರೆ ಈಗ ನನ್ನನ್ನು ತೋರಿಸೋ ಪೊಲೀಸ್ ಬೆಲ್ಟ್ ಎದುರು ಆ ನಿನ್ನ ಹಾವಾಡಿಗನ ಆಟ ಏನು ನಡೆಯೋದಿಲ್ಲ, ಅರ್ಥ ಆಯ್ತಲ್ಲ?
ಏ ಏ ಚಿನ್ಮಯ್, ಹಾವಾಡಿಸುವ ಹಾವಾಡಿಗನು ನಾನಲ್ಲ, ದೋಣಿ ನಡೆಸುವ ನಾವಿಕನು ನಾನಲ್ಲ, ನಿಮ್ಮಂತವರ ಜನ್ಮ ಜಾಲಾಡಿಸುವ ಭಯಂಕರ ಗಾರುಡಿಗ.
I mean, ನಿನ್ನ ಸಿದ್ಧಾಂತದ ಅರ್ಥ?
ನಾ ಕಣ್ಣಿಟ್ಟ ಹೆಣ್ಣನ್ನ ಬರ್ಬರವಾಗಿ ಭೋಗಿಸಿ ಒಂದು ವೇಳೆ ತಿರಸ್ಕರಿಸಿದರೆ ಹೆಸರಿನ ಸಹಿಸುವುದೇ ಈ ಭಗವಾನ್ ಉದ್ದೇಶ.
That is impossible. No, no, impossible.
ಚಿನ್ಮಯ್, ಇಲ್ಲಿ ತ್ರೇತಾಯುಗದ ರಾಮನೂ ಇಲ್ಲ, ದ್ವಾಪರಯುಗದ ರಾಮನೂ ಇಲ್ಲ. ನೀನಾಗಿ ಉಳಿದು ಒಂದು ನನಗೆ I love you ಅಂದ್ರೆ ನಾನಾಗೆ ನಿನ್ನ ಪ್ರಣಯ ರಾಜ. ತಿರಸ್ಕರಿಸಿದರೆ ನಾನಾಗೆ ನಿನ್ನ ಪ್ರಣಯ ರಾಜ.
Don't touch me. ಸರಿಯಾ ಹಿಂದಕ್ಕೆ.
ಏಯ್, ಏಯ್!
ಏ ಸರಿ ಅರ್ಥ ಆಗಿಲ್ವಾ? ನೋಡು, ಆ ಸೈರಂಧ್ರಿಯನ್ನ ಕೀಚಕ ಕೆಡಿಸಲು ಪ್ರಯತ್ನ ಪಟ್ಟಿದ್ದಕ್ಕೆ ಅವಳ ಗಂಡನ ಭೀಮನ ಕೈಯಲ್ಲಿ ಅವಳು ಸತ್ತಿದ್ದು ನಿನ್ನಂಥ ಪಾಪಿಗೆ ಗೊತ್ತಿರಬೇಕಲ್ಲ ಅದು.
ಇಷ್ಟು ಹೇಳಿದ್ಮೇಲೂ ನಾನು ನಿನ್ನನ್ನು ಬಿಟ್ಟೆ ಅಂತಾದ್ರೆ ನನ್ನ ಗಂಡಸ್ತನಕ್ಕೆ ಅವಮಾನ. ಏಯ್,
ವ್ಯಾಘ್ರ, ಇನ್ನೊಂದ್ಸಲ ನನ್ನ ತಂಗಿಯ ಕೈ ಮೇಲೆ ಮೈ ಮೇಲೆ ಕೈ ಹಾಕಿದ್ರೆ, ಅವಳು ತಂಟೆಗೆ ಬಂದ್ರೆ
ಏಯ್! ನಿನ್ನಂತ
ನೋಡು, ಈ ವಜ್ರ ಮುಷ್ಟಿಯನ್ನ ಎತ್ತುವ ಮುನ್ನ.
ನಿನ್ನಂತ ವಜ್ರ ಮುಷ್ಟಿಗೆ ಹೆದರೋನಲ್ಲ ಈ ವಜ್ರಧಾರಿ. ರೆಕ್ಕೆ ಬಲಿತ ಹಕ್ಕಿ ಎಂದು ನೀನು ಹಾರಾಡಿದರೆ, ನಿನ್ನ ರೆಕ್ಕೆಯನ್ನ ಕಟ್ಟು ಮಾಡದೆ ಹೋದ್ರೆ ಭಗವಾನ್ ಅಲ್ಲ ಇವನು. ಏ ಚಿನ್ಮಯ್, ಈ ಭಗವಾನ್ ಮನಸ್ಸು ಕೊಟ್ರೆ ನೀನು ಉದ್ಧಾರ, ಮನಸ್ಸು ಕೊಟ್ರೆ ಸಂಹಾರ. ಭಗವಾನ್ ಅಂದ್ರೆ ದೇವರ.
ಅಂತ ತಿಳ್ಕೊಂಡ್ಯಾ? ಭಗವಾನ್ ಅಂದ್ರೆ ದೇವರಲ್ಲ, ನಿಮ್ಮಂತವರ ನರಗಳನ್ನ ಕಿತ್ತು ಕಿತ್ತು ತಿನ್ನುವ ನರ ರಾಕ್ಷಸ. ನೀನು ನನಗೆ ಸಿಕ್ಕೇ ಸಿಕ್ತೀಯ.
ಸಾಕು, ಮುಗಿಸು.
ಇವತ್ತಲ್ಲ ಮತ್ತೊಂದ್ ದಿವಸ ನೋಡ್ಕೊಳ್ತೇನೆ.
ಹೋಗ ಪಾಪಿ.
ಬಾಯ್.
ಇಟ್ಕೊಳ್ಳೋ ಪಟ್ಟಿ ಮಗನೇ, ಓಡ್ತಾನೆ, ಓಡಿ ಹೋಗ್ತಾನೆ ರಣ ಹೇಳಿ. ಆ? ಮನಸ್ಸು ಕೊಟ್ರೆ ಉದ್ಧಾರ ಅಂತೆ, ಮನಸ್ಸು ಕೆಟ್ರೆ ಸಂಹಾರ ಅಂತೆ. ಏ, ನಿನ್ನ ಡೈಲಾಗಿ ಇಷ್ಟು ಬೆಂಕಿ ಹಾಕೋ. ಆ? ಇನ್ನು ಕ್ಷಣಾರ್ಧದಲ್ಲಿ ನಿನ್ನ ಬೆನ್ನಟ್ಟಿ ನಿನ್ನ ಕಟ್ಟ ಕಟ್ಟಿಸಿದ ಹೋದ್ರೆ ನಾನು ರಾಜನೇನು ಬರ್ತೆ.
ಅಣ್ಣ, ತಾಳ್ಮೆ ಇರ್ಲಿ. ನೋಡು, ಆ ಪಾಪಿನ ಸಂಹಾರ ಮಾಡೋದಕ್ಕೆ ಆ ದೇವರು ಒಂದು ಅವತಾರ ತಾಳಿ ಬಂದೇ ಬರ್ತಾನೆ. ಅಲ್ಲಿವರೆಗೂ ಪ್ಲೀಸ್ ಅಣ್ಣ, ತಾಳ್ಮೆ ಇರ್ಲಿ ಅಣ್ಣ, ತಾಳ್ಮೆ ಇರ್ಲಿ. ನೋಡು, ನಿಜ ಹೇಳ್ಬೇಕಂದ್ರೆ ನನ್ನ ರಕ್ಷಣೆ ಮಾಡೋದಕ್ಕೆ ಆ ದೇವರೇ ನಿನ್ ಕಳಿಸ್ಕೊಟ್ಟ.